ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ಅಗತ್ಯವಾಗಿ ನಿಶ್ಚಿತವಾಗಿ ಕ್ರಮ ಕೈಗೊಂಡೇ ಕೈಗೊಳ್ಳುತ್ತೆ ಅಂತ ಹೇಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಈಗಾಗಲೇ ಒಂದ್ ಕಡೆ ಭಾರತದ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಈ ಮಧ್ಯೆ ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರದಿಂದ ಕ್ರಮ ನಿಶ್ಚಿತ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ತಪ್ಪು ಮಾಡಿದ ರಕ್ತ ಬೀಜಾಸುರರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಸಚಿವ ಜಮೀರ್ ಶಾಂತಿಯಿಂದ ಇದ್ರೆ ಅಷ್ಟೇ ಸಾಕು. ದೇಶದಲ್ಲಿ ನಮ್ಮ ಮಿಲಿಟರಿ ಪಡೆ ಇದೆ, ಅವರು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ.
ಈಗಾಗಲೇ ಡಿಪ್ಲೊಮ್ಯಾಟಿಕ್ ಆಗಿ ವ್ಯಾಪಾರದ ದೃಷ್ಟಿಯಿಂದ ಏನೇನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಂಡಿದೆ ಮತ್ತು ಪಾಕಿಸ್ತಾನ ಒದ್ದಾಡ್ತಾ ಇದೆ ಅನ್ನುವಂಥದ್ದು ಎಲ್ಲ ಮಾಧ್ಯಮಗಳಲ್ಲಿಯೂ ಅಲ್ಲಿನ ರಿಪೋರ್ಟ್ಗಳ ಆಧಾರದ ಮೇಲೆ ವರದಿಯಾಗಿದೆ. ಉಳಿದಂತೆ ಏನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕು. ಭಾರತ ಒಂದು ಬಹುದೊಡ್ಡ ವಿಶಾಲವಾದಂತಹ ದೇಶ, ಅದಕ್ಕೆ ಏನೇನು ಕಾಳಜಿ ತೆಗೆದುಕೊಳ್ಬೇಕು, ಪ್ರಿಕಾಷನರಿ ಮೆಜರ್ ತೆಗೆದುಕೊಳ್ಬೇಕು, ತೆಗೆದುಕೊಂಡು ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮವನ್ನು ಖಂಡಿತವಾಗಿಯೂ ಆಗ್ತದೆ. ಯಾವುದೇ ಸಂಗತಿಗಳಿಗೆ ಕಾಲಮಿತಿ ಹಾಕಿ ಹೀಗೆ ಮಾಡಬೇಕಂತ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ನಿರ್ಣಯವನ್ನು ಮಾಡಿ ಅದಕ್ಕೆ ತಕ್ಕಂತೆ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ಅನೇಕ ರೀತಿಯ ಪೂರ್ವ ತಯಾರಿ ಯೋಜನೆಗಳು ಎಲ್ಲವೂ ಬೇಕಾಗ್ತವೆ. ಹಾಗಾಗಿ ಏನು ಕ್ರಮ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ಬೇಕು ಅಂತ ಅನ್ನೋದು ಸೂಕ್ತ ಸಮಯದಲ್ಲಿ ಭಾರತ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ. ನಮ್ಮ ರಕ್ಷಣಾ ಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ. ಇವರು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ತದೆ.
ಬೆನ್ನಿಗೆ ಬ್ಯಾನ್ ಬಾಂಬ್ ಕಟ್ಕೊಂಡು ನಾನು.
ನೋಡ್ರಿ, ನಾ ಮೊನ್ನೆನೂ ಹೇಳಿನಿ, ಅವರು ಈ ಕಮ್ಯುನಲ್ ಇದೇನು ಮಾಡಿದಾರಲ್ಲ ಅದನ್ನೆಲ್ಲ ಬಿಟ್ಟು, ವಕ್ಫು ಇತ್ಯಾದಿ ಬಿಟ್ಟು, ಮತ್ತು ಈ ರೀತಿ ಬಾಲಿಶವಾಗಿ ಮಾತನಾಡೋದು ಬಿಟ್ಟು ಶಾಂತ ರೀತಿಯಿಂದ ಇದ್ರೆ ದೇಶದೊಳಗೆ ಮಿಲಿಟ್ರಿ ಅದ, ದೇಶದಾಗ ಅರೆ ಸೈನಿಕ ಪಡೆ ಅದ, ಸೈನಿಕ ಪಡೆ ಅದ, ಅವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಬೇರೆ ಬೇರೆ ನಿಮ್ಮ ನಾಯಕರು ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅದನ್ನು ಬಂದ್ ಮಾಡಿ.
ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ಅಗತ್ಯವಾಗಿ ನಿಶ್ಚಿತವಾಗಿ ಕ್ರಮ ಕೈಗೊಂಡೇ ಕೈಗೊಳ್ಳುತ್ತೆ ಅಂತ ಹೇಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಈಗಾಗಲೇ ಒಂದ್ ಕಡೆ ಭಾರತದ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಈ ಮಧ್ಯೆ ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರದಿಂದ ಕ್ರಮ ನಿಶ್ಚಿತ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ತಪ್ಪು ಮಾಡಿದ ರಕ್ತ ಬೀಜಾಸುರರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಸಚಿವ ಜಮೀರ್ ಶಾಂತಿಯಿಂದ ಇದ್ರೆ ಅಷ್ಟೇ ಸಾಕು. ದೇಶದಲ್ಲಿ ನಮ್ಮ ಮಿಲಿಟರಿ ಪಡೆ ಇದೆ, ಅವರು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ.
ಈಗಾಗಲೇ ಡಿಪ್ಲೊಮ್ಯಾಟಿಕ್ ಆಗಿ ವ್ಯಾಪಾರದ ದೃಷ್ಟಿಯಿಂದ ಏನೇನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಂಡಿದೆ ಮತ್ತು ಪಾಕಿಸ್ತಾನ ಒದ್ದಾಡ್ತಾ ಇದೆ ಅನ್ನುವಂಥದ್ದು ಎಲ್ಲ ಮಾಧ್ಯಮಗಳಲ್ಲಿಯೂ ಅಲ್ಲಿನ ರಿಪೋರ್ಟ್ಗಳ ಆಧಾರದ ಮೇಲೆ ವರದಿಯಾಗಿದೆ. ಉಳಿದಂತೆ ಏನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕು. ಭಾರತ ಒಂದು ಬಹುದೊಡ್ಡ ವಿಶಾಲವಾದಂತಹ ದೇಶ, ಅದಕ್ಕೆ ಏನೇನು ಕಾಳಜಿ ತೆಗೆದುಕೊಳ್ಬೇಕು, ಪ್ರಿಕಾಷನರಿ ಮೆಜರ್ ತೆಗೆದುಕೊಳ್ಬೇಕು, ತೆಗೆದುಕೊಂಡು ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮವನ್ನು ಖಂಡಿತವಾಗಿಯೂ ಆಗ್ತದೆ. ಯಾವುದೇ ಸಂಗತಿಗಳಿಗೆ ಕಾಲಮಿತಿ ಹಾಕಿ ಹೀಗೆ ಮಾಡಬೇಕಂತ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ನಿರ್ಣಯವನ್ನು ಮಾಡಿ ಅದಕ್ಕೆ ತಕ್ಕಂತೆ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ಅನೇಕ ರೀತಿಯ ಪೂರ್ವ ತಯಾರಿ ಯೋಜನೆಗಳು ಎಲ್ಲವೂ ಬೇಕಾಗ್ತವೆ. ಹಾಗಾಗಿ ಏನು ಕ್ರಮ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ಬೇಕು ಅಂತ ಅನ್ನೋದು ಸೂಕ್ತ ಸಮಯದಲ್ಲಿ ಭಾರತ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ. ನಮ್ಮ ರಕ್ಷಣಾ ಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ. ಇವರು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ತದೆ.
ಬೆನ್ನಿಗೆ ಬ್ಯಾನ್ ಬಾಂಬ್ ಕಟ್ಕೊಂಡು ನಾನು.
ನೋಡ್ರಿ, ನಾ ಮೊನ್ನೆನೂ ಹೇಳಿನಿ, ಅವರು ಈ ಕಮ್ಯುನಲ್ ಇದೇನು ಮಾಡಿದಾರಲ್ಲ ಅದನ್ನೆಲ್ಲ ಬಿಟ್ಟು, ವಕ್ಫು ಇತ್ಯಾದಿ ಬಿಟ್ಟು, ಮತ್ತು ಈ ರೀತಿ ಬಾಲಿಶವಾಗಿ ಮಾತನಾಡೋದು ಬಿಟ್ಟು ಶಾಂತ ರೀತಿಯಿಂದ ಇದ್ರೆ ದೇಶದೊಳಗೆ ಮಿಲಿಟ್ರಿ ಅದ, ದೇಶದಾಗ ಅರೆ ಸೈನಿಕ ಪಡೆ ಅದ, ಸೈನಿಕ ಪಡೆ ಅದ, ಅವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಬೇರೆ ಬೇರೆ ನಿಮ್ಮ ನಾಯಕರು ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅದನ್ನು ಬಂದ್ ಮಾಡಿಸಿದ್ರೆ.
ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ಅಗತ್ಯವಾಗಿ ನಿಶ್ಚಿತವಾಗಿ ಕ್ರಮ ಕೈಗೊಂಡೇ ಕೈಗೊಳ್ಳುತ್ತೆ ಅಂತ ಹೇಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಈಗಾಗಲೇ ಒಂದ್ ಕಡೆ ಭಾರತದ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಈ ಮಧ್ಯೆ ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರದಿಂದ ಕ್ರಮ ನಿಶ್ಚಿತ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ತಪ್ಪು ಮಾಡಿದ ರಕ್ತ ಬೀಜಾಸುರರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಸಚಿವ ಜಮೀರ್ ಶಾಂತಿಯಿಂದ ಇದ್ರೆ ಅಷ್ಟೇ ಸಾಕು, ದೇಶದಲ್ಲಿ ನಮ್ಮ ಮಿಲಿಟರಿ ಪಡೆ ಇದೆ, ಅವರು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ.
ಈಗಾಗಲೇ ಡಿಪ್ಲೊಮ್ಯಾಟಿಕ್ ಆಗಿ ವ್ಯಾಪಾರದ ದೃಷ್ಟಿಯಿಂದ ಏನೇನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಂಡಿದೆ ಮತ್ತು ಪಾಕಿಸ್ತಾನ ಒದ್ದಾಡ್ತಾ ಇದೆ ಅನ್ನುವಂಥದ್ದು ಎಲ್ಲ ಮಾಧ್ಯಮಗಳಲ್ಲಿಯೂ ಅಲ್ಲಿನ ರಿಪೋರ್ಟ್ಗಳ ಆಧಾರದ ಮೇಲೆ ವರದಿಯಾಗಿದೆ. ಉಳಿದಂತೆ ಏನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕು. ಭಾರತ ಒಂದು ಬಹುದೊಡ್ಡ ವಿಶಾಲವಾದಂತಹ ದೇಶ, ಅದಕ್ಕೆ ಏನೇನು ಕಾಳಜಿ ತೆಗೆದುಕೊಳ್ಬೇಕು, ಪ್ರಿಕಾಷನರಿ ಮೆಜರ್ ತೆಗೆದುಕೊಳ್ಬೇಕು, ತೆಗೆದುಕೊಂಡು ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮವನ್ನು ಖಂಡಿತವಾಗಿಯೂ ಆಗ್ತದೆ. ಯಾವುದೇ ಸಂಗತಿಗಳಿಗೆ ಕಾಲಮಿತಿ ಹಾಕಿ ಹೀಗೆ ಮಾಡಬೇಕಂತ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ನಿರ್ಣಯವನ್ನು ಮಾಡಿ ಅದಕ್ಕೆ ತಕ್ಕಂತೆ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ಅನೇಕ ರೀತಿಯ ಪೂರ್ವ ತಯಾರಿ ಯೋಜನೆಗಳು ಎಲ್ಲವೂ ಬೇಕಾಗ್ತವೆ. ಹಾಗಾಗಿ ಏನು ಕ್ರಮ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ಬೇಕು ಅಂತ ಅನ್ನೋದು ಸೂಕ್ತ ಸಮಯದಲ್ಲಿ ಭಾರತ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ. ನಮ್ಮ ರಕ್ಷಣಾ ಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ. ಇವರು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ತದೆ.
ಬೆನ್ನಿಗೆ ಬ್ಯಾನ್ ಬಾಂಬ್ ಕಟ್ಕೊಂಡು ನಾನು.
ನೋಡ್ರಿ, ನಾ ಮೊನ್ನೆನೂ ಹೇಳಿನಿ, ಅವರು ಈ ಕಮ್ಯುನಲ್ ಇದೇನು ಮಾಡಿದಾರಲ್ಲ ಅದನ್ನೆಲ್ಲ ಬಿಟ್ಟು, ವಕ್ಫು ಇತ್ಯಾದಿ ಬಿಟ್ಟು, ಮತ್ತು ಈ ರೀತಿ ಬಾಲಿಶವಾಗಿ ಮಾತನಾಡೋದು ಬಿಟ್ಟು ಶಾಂತ ರೀತಿಯಿಂದ ಇದ್ರೆ ದೇಶದೊಳಗೆ ಮಿಲಿಟ್ರಿ ಅದ, ದೇಶದಾಗ ಅರೆ ಸೈನಿಕ ಪಡೆ ಅದ, ಸೈನಿಕ ಪಡೆ ಅದ, ಅವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಬೇರೆ ಬೇರೆ ನಿಮ್ಮ ನಾಯಕರು ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅದನ್ನು ಬಂದ್ ಮಾಡಿಸಿದ್ರೆ.
ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ಅಗತ್ಯವಾಗಿ ನಿಶ್ಚಿತವಾಗಿ ಕ್ರಮ ಕೈಗೊಂಡೇ ಕೈಗೊಳ್ಳುತ್ತೆ ಅಂತ ಹೇಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಈಗಾಗಲೇ ಒಂದ್ ಕಡೆ ಭಾರತದ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಈ ಮಧ್ಯೆ ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರದಿಂದ ಕ್ರಮ ನಿಶ್ಚಿತ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ತಪ್ಪು ಮಾಡಿದ ರಕ್ತ ಬೀಜಾಸುರರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಸಚಿವ ಜಮೀರ್ ಶಾಂತಿಯಿಂದ ಇದ್ರೆ ಅಷ್ಟೇ ಸಾಕು. ದೇಶದಲ್ಲಿ ನಮ್ಮ ಮಿಲಿಟರಿ ಪಡೆ ಇದೆ, ಅವರು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ.
ಈಗಾಗಲೇ ಡಿಪ್ಲೊಮ್ಯಾಟಿಕ್ ಆಗಿ ವ್ಯಾಪಾರದ ದೃಷ್ಟಿಯಿಂದ ಏನೇನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಂಡಿದೆ ಮತ್ತು ಪಾಕಿಸ್ತಾನ ಒದ್ದಾಡ್ತಾ ಇದೆ ಅನ್ನುವಂಥದ್ದು ಎಲ್ಲ ಮಾಧ್ಯಮಗಳಲ್ಲಿಯೂ ಅಲ್ಲಿನ ರಿಪೋರ್ಟ್ಗಳ ಆಧಾರದ ಮೇಲೆ ವರದಿಯಾಗಿದೆ. ಉಳಿದಂತೆ ಏನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕು. ಭಾರತ ಒಂದು ಬಹುದೊಡ್ಡ ವಿಶಾಲವಾದಂತಹ ದೇಶ, ಅದಕ್ಕೆ ಏನೇನು ಕಾಳಜಿ ತೆಗೆದುಕೊಳ್ಬೇಕು, ಪ್ರಿಕಾಷನರಿ ಮೆಜರ್ ತೆಗೆದುಕೊಳ್ಬೇಕು, ತೆಗೆದುಕೊಂಡು ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮವನ್ನು ಖಂಡಿತವಾಗಿಯೂ ಆಗ್ತದೆ. ಯಾವುದೇ ಸಂಗತಿಗಳಿಗೆ ಕಾಲಮಿತಿ ಹಾಕಿ ಹೀಗೆ ಮಾಡಬೇಕಂತ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ನಿರ್ಣಯವನ್ನು ಮಾಡಿ ಅದಕ್ಕೆ ತಕ್ಕಂತೆ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ಅನೇಕ ರೀತಿಯ ಪೂರ್ವ ತಯಾರಿ ಯೋಜನೆಗಳು ಎಲ್ಲವೂ ಬೇಕಾಗ್ತವೆ. ಹಾಗಾಗಿ ಏನು ಕ್ರಮ ತೆಗೆದುಕೊಳ್ಳಬೇಕು, ಯಾವಾಗ ತೆಗೆದುಕೊಳ್ಳಬೇಕು ಅಂತ ಅನ್ನೋದು ಸೂಕ್ತ ಸಮಯದಲ್ಲಿ ಭಾರತ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ. ನಮ್ಮ ರಕ್ಷಣಾ ಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ. ಇವರು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ತದೆ.
ಬೆನ್ನಿಗೆ ಬ್ಯಾನ್ ಬಾಂಬ್ ಕಟ್ಕೊಂಡು ನಾನು.
ನೋಡ್ರಿ, ನಾ ಮೊನ್ನೆನೂ ಹೇಳಿನಿ, ಅವರು ಈ ಕಮ್ಯುನಲ್ ಇದೇನು ಮಾಡಿದಾರಲ್ಲ ಅದನ್ನೆಲ್ಲ ಬಿಟ್ಟು, ವಕ್ಫು ಇತ್ಯಾದಿ ಬಿಟ್ಟು, ಮತ್ತು ಈ ರೀತಿ ಬಾಲಿಶವಾಗಿ ಮಾತನಾಡೋದು ಬಿಟ್ಟು ಶಾಂತ ರೀತಿಯಿಂದ ಇದ್ರೆ ದೇಶದೊಳಗೆ ಮಿಲಿಟ್ರಿ ಅದ, ದೇಶದಾಗ ಅರೆ ಸೈನಿಕ ಪಡೆ ಅದ, ಸೈನಿಕ ಪಡೆ ಅದ, ಅವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಬೇರೆ ಬೇರೆ ನಿಮ್ಮ ನಾಯಕರು ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅದನ್ನ.